Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನನ್ನದು ದೈವಿಕ ಸ್ಥಳ, ಅದರಲ್ಲಿ ನನ್ನ ವಾಸ. ನಾನೇ ಪರಮೋಚ್ಚ ಶಕ್ತಿ. ಯಾರು ನನ್ನನ್ನೇ ಯಾವಾಗಲೂ ಸ್ಮರಿಸುತ್ತಾ ನನ್ನ ಚಿಂತನೆಯಲ್ಲಿರುತ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ದೈವಿಕ ಜ್ಞಾನ ಲಭಿಸಬೇಕಾದರೆ ನಿರಂತರ ಧ್ಯಾನ ಅಗತ್ಯ. ಯಾರು ನನ್ನಲ್ಲಿ ಶರಣಾಗತರಾಗಿ ನನ್ನನ್ನೇ ಏಕಾಗ್ರ ಚಿತ್ತದಿಂದ ಧ್ಯಾನಿಸುತ್ತಾರೋ ಅವರ ಆಸೆಗಳೆಲ್ಲವನ್ನೂ ಈಡೇರಿಸುತ್ತೇನೆ. ಜೈ ಸಾಯಿರಾಮ್.